Hello ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನನ್ನ ವೀಡಿಯೋನ ಪ್ರತಿಯೊಂದು ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. ಇದು ಗೃಹ ಪ್ರವೇಶದ್ದು ಸೆಕೆಂಡ್ ಪಾರ್ಟು ಅಂತಲೇ ಅನ್ಕೋಬೋದು. ಹೋದ ವೀಡಿಯೋದಲ್ಲಿ ಹೋಮ ಮತ್ತು ದೇವ್ರುಗಳೆಲ್ಲ ಕರೆಸಿದ್ವಲ್ಲ, ಅದನ್ನು ಹೋದ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ಕಂಟಿನ್ಯೂಷನ್ ಲಾಗ್ ಇದು. ಇನ್ನು ಬೆಳಿಗ್ಗೆಗೆ ಗಂಗೆ ಪೂಜೆ ಮತ್ತು ಗೋಪೂಜೆ ಮತ್ತು ಹಾಲು ಉಕ್ಸೋಂಥದ್ದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆಲ್ಲನೂ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಗ್ಯಾಪ್ ಆಯಿತು ಹೋದ ವೀಡಿಯೋಗೂ ಮತ್ತು ಈ ವಿಡಿಯೋಗೂ. ಸ್ವಲ್ಪ ಕಾರಣಾಂತರಗಳಿಂದ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಿಗ್ಗೆನೇ ಗಂಗೆ ಪೂಜೆ ಮಾಡೋಣ ಅಂತ ಕೆರೆ ಹತ್ರ ಬಂದಿದ್ದೀವಿ. ಕೆರೆ ಹತ್ರನೇ ಗಂಗೆ ಪೂಜೆ ಮಾಡಿಕೊಂಡು ಇಲ್ಲಿಂದನೇ ನೀರು ತೊಗೊಂಡೋಗೋದು. ಮತ್ತು ಹಸು ಕರುನು ಇಲ್ಲಿನೇ ಕರ್ಕೊಬಂದಿರ್ತಾರೆ, ಅದಕ್ಕೂ ಇಲ್ಲೇ ಪೂಜೆ ಮಾಡಿ ಮನೆ ಹತ್ರ ಕರ್ಕೊಂಡೋಗಿ ಅಲ್ಲಿಂದ ಗೃಹ ಪ್ರವೇಶ ಮಾಡಿಸ್ತಾರೆ. ನಾವಿಲ್ಲಿ ಬಂದ ತಕ್ಷಣ ಬಿಂದಿಗೆಗೆಲ್ಲ ಮನೆಯಲ್ಲೇ ದಾರ ಎಲ್ಲ ಸುತ್ತಿದ್ರು ಪುರೋಹಿತರು. ಅದಕ್ಕೆ ನೀರೆಲ್ಲ ತುಂಬಿಸ್ಕೊಂಡು ಕಳಶದೊಳಗಡೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಮತ್ತು ಹೂವು ಎಲ್ಲ ಸುತ್ತಿ ಮಾವಿನ ಸೊಪ್ಪೆಲ್ಲ ಹಾಕಿ ತೆಂಗಿನಕಾಯಿ ಇಟ್ಟು ಮತ್ತು ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ವಿ. ಮತ್ತು ಮನೆ ದೇವ್ರದ್ದು ಕಾಲಭೈರವೇಶ್ವರ ಫೋಟೋನ ಮುಂದೆ ಫ್ರಂಟಲ್ಲಿಟ್ಟು ಅದಕ್ಕೂ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಅಕ್ಕರೂರಲ್ಲಿ ಕೆರೆ ಹತ್ರ ಬಂದು ಗಂಗೆ ಪೂಜೆ ಮಾಡ್ತಾಯಿದ್ದೀವಿ. ಕೆಲವೊಂದು ಊರಲ್ಲಿ ಕೆರೆ ದೂರ ಇರೋರು ಮನೆ ಹತ್ರ ನಲ್ಲಿ ಇರುತ್ತಲ್ಲ, ನಲ್ಲಿಲೇ ನೀರು ತೊಗೊಂಡು ಅಲ್ಲೇ ಗಂಗೆ ಪೂಜೆ ಮಾಡ್ತಾರೆ. ಇವಾಗ ಇಲ್ಲಿ ಅಕ್ಕ ಹಸು ಕರುಗೆ ಕುಂಕುಮ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ನಾನಿಲ್ಲಿ ಎರಡು ಕರುನಾಗೆ ಇದಾವಲ್ಲ, ಹಸು ಎಲ್ಲಿ ಅಂತ ಕೇಳಿದೆ. ಆವಾಗ ಅವರು ಹಸು ಓನರ್ ಹೇಳಿದ್ರು, ಇಲ್ಲ ಇದೇನೇ ಹಸ, ಇದು ನಾಟಿ ಹಸ, ಕುಳ್ಳದು ಚಿಕ್ಕದು ಇದು ಅಂತ. ಹೌದಾ, ಇಷ್ಟು ಚಿಕ್ಕ ಹಸುಗೆ ಇಷ್ಟು ಚಿಕ್ಕ ಕರುನಾ ಅಂತ ಹೇಳಿದೆ. ಹೌದು ಅಂದರು. ಪುಟ್ಟದಾಗಿ ಚೆನ್ನಾಗಿತ್ತು ಮಾತ್ರ. ತುಂಬ ಚಿಕ್ಕದು, ಏನು ಒಂದು ವರ್ಷದ ಕರ ಅನ್ನೋ ರೀತಿಲಿ ಅನ್ನಿಸ್ತಾ ಇತ್ತು. ಆದರೆ ಅದು ಹಸುನೇ, ಆದರೆ ಜಾಸ್ತಿ ಹೈಟು ಬೆಳೆದಿರಲಿಲ್ಲ. ಅದು ಪ್ಯೂರ್ ನಾಟಿ ಹಸು ಅನಿಸುತ್ತೆ. ಹಾಗಾಗಿ ಆಮೇಲೆ ನಾವೆಲ್ಲರೂ ಕೈಗೆ ಅರಿಶಿನದ ದಾರ ಅಂತಲೂ ಹೇಳ್ತಾರೆ, ಮತ್ತು ಒಂಗ್ನೂಲು ಅಂತಲೂ ಹೇಳ್ತಾರೆ. ಅದನ್ನು ಕಳಶ ಹೊರುವಂಥವ್ರು ಕೈಗೆ ಕಟ್ಕೋಬೇಕು. ಅದನ್ನು ಕಟ್ಕೋತಾ ಇದ್ದು, ನಾನು ದಿವ್ಯಾ ನನಗೆ ಕಟ್ಟೋದು, ನಾನು ದಿವ್ಯಂಗೆ ಕಟ್ಟೋದು, ಆ ಥರ ಕಟ್ಕೊತಾ ಇದ್ದು. ಆಮೇಲೆ ನಮ್ಮ ಮಂಜುಳ ಅಕ್ಕವರ ಚಿಕ್ಕವ್ವ, ನಮ್ಮ ಕುಮಾರಣ್ಣ ಇದೆಯಲ್ಲ ಅವರ ತಂಗಿ, ಅವರು ಎಲ್ಲರಿಗೂ ಕುಂಕುಮ ಇಡೋದು ಮತ್ತು ಅಕ್ಷತೆ ಇಡೋದು ಎಲ್ಲ ಮಾಡ್ತಾಯಿದ್ರು. ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಬೆಳಿಗ್ಗೆನೇ ಬೇಗನೆ ಬಿಸಿಲು ಬಂದಿತ್ತು ಅವತ್ತು.
ಚೆನ್ನಾಗಿ ಅನ್ನಿಸ್ತಾ ಇತ್ತು. ವಾತಾವರಣ ಅಂತೂ ಎಳೆ ಬಿಸಿಲು, ತಂಪಾಗಿ ಏರಿ ಮೇಲೆ ನಿಂತಿದ್ದೋ, ಕೆರೆ ಏರಿ ಮೇಲೆ ತಣ್ಣಗೆ ಒಂಥರ ತಂಪು ಅನ್ನಿಸ್ತಾಯಿತ್ತು. ಬಿಸಿಲು, ಎಳೆ ಬಿಸಿಲು, ತುಂಬ ಚೆನ್ನಾಗಿತ್ತು. ಪೂಜೆ ಎಲ್ಲ ಚೆನ್ನಾಗಾಯಿತು. ಮತ್ತು ಇವ್ರೂರ ಕಡೆ ಗಂಗೆ ಪೂಜೆ ಮಾಡೋಕ್ಕೆ ಬರುವಾಗಲೇ ನೇಗ್ಲು ನೊಗ ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಪೂಜೆ ಮಾಡ್ತಾರೆ. ನಮ್ಮೂರ ಕಡೆ ಆ ಥರ ಏನು ಪೂಜೆ ಮಾಡಲ್ಲ ನೇಗ್ಲು ನೊಗಕ್ಕೆಲ್ಲ. ಇವ್ರ ಕಡೆ ಆ ಥರ ಸಂಪ್ರದಾಯ ಇದೆಯಂತೆ ಅಕ್ಕರೂರ ಕಡೆ. ಅದಕ್ಕೂ ಪೂಜೆ ಮಾಡಿಕೊಂಡು ಅದನ್ನು ಮನೆ ಹತ್ರ ತೊಗೊಂಡೋಗ್ಬೇಕು. ಎಲ್ಲಕ್ಕೂ ಪೂಜೆ ಮಾಡಿ ರೆಡಿ ಮಾಡ್ತಾಯಿದ್ರು. ಎಲ್ಲ ರೆಡಿ ಆದಮೇಲೆ ಅಕ್ಕ ಮತ್ತು ಅಣ್ಣ ಗಗನು ಎಲ್ಲ ಪೂಜೆ ಮಾಡ್ತಾಯಿದ್ರು. ನಮ್ಮ ಮಂಜುಳಕ್ಕ ಯಾರು ಅಂತ ಕೇಳ್ಬೋದು. ಇವರು ನಮ್ಮ ಯಜಮಾನ್ರನ್ನ ಮೂರನೇ ಅಕ್ಕ ಮಂಜುಳಕ್ಕ. ನಾವು ಎಲ್ಲರೂ ಐದು ಜನ ಮುತ್ತೈದೆಯರು ಎಲ್ಲರೂ ಪೂಜೆ ಮಾಡಿ ಕಳಶ ಹೊತ್ಕೊಳ್ಳೋಕ್ಕೆ ರೆಡಿ ಆದ್ವಿ. ಪುರೋಹಿತರಂತೂ ನೀಟಾಗಿ ಅಚ್ಚುಕಟ್ಟಾಗಿ ಎಲ್ಲ ಪೂಜೆ ಹಿಂಗಿಂಗೆ ಆಗಬೇಕು ಅಂತ ಅದೇ ಥರ ಮಾಡಿಸ್ತಾಯಿದ್ರು. ನೀಟಾಗಿ ಚೆನ್ನಾಗಿ ಮಾಡಿಸ್ತಾಯಿದ್ರು. ಮೊರದಲ್ಲಿ ಭತ್ತ ತುಂಬಿ ಮತ್ತು ಐದು ಕಳಶದ ಮುಂದ್ಗಡೆ ಎಲೆ ಅಡಿಕೆ ಇಟ್ಟು ಮತ್ತು ಅದಕ್ಕೆಲ್ಲ ಚಿಗಣಿ ತಂಬಿಟ್ಟು ಅಂತೆಲ್ಲ ಮಾಡ್ತಾರೆ, ಅದನ್ನೆಲ್ಲ ಇಟ್ಟು ನೀಟಾಗಿ ಪೂಜೆ ಎಲ್ಲ ಮಾಡಿಸಿದ್ರು.
ಈಗ ಬೇಡ.
ನಾವು ಕೆರೆ ಹತ್ರ ಗಂಗೆ ಪೂಜೆ ಮಾಡಿ ಅಲ್ಲಿಂದ ಕಳಶ ಎಲ್ಲ ತೊಗೊಂಡು ಬಂದು ಮತ್ತು ಮನೆ ಹತ್ರ ಬಂದು ಹಸು ಕರುದು ಗೃಹ ಪ್ರವೇಶ ಎಲ್ಲ ಮಾಡಿ ಸೇರೆಲ್ಲ ಒದ್ದಿ ಒಳಗಡೆ ಎಲ್ಲ ಬಂದರು. ಮತ್ತು ಕಳಸ ಎಲ್ಲ ದೇವ್ರ ಮನೆಯೆಲ್ಲ ಇಟ್ಟು ಪೂಜೆ ಎಲ್ಲ ಆಯಿತು. ಇವಾಗ ಹಾಲು ಉಕ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರೆ. ಮುಂಚೆನೇ ಎಲ್ಲ ಪುರೋಹಿತರು ಎಲ್ಲ ರೆಡಿ ಮಾಡಿಟ್ಟಿದ್ರು. ಇವಾಗ ಹಾಲು ಬಿಟ್ಟು ಒಲೆ ಹಚ್ಚಿದ್ದು ಅಷ್ಟೇ. ಹಚ್ಚಿ ಅಕ್ಕ ಅಣ್ಣ ಎಲ್ಲ ಪೂಜೆ ಮಾಡಿ ಎಲ್ಲ ಹಾಲು ಉಕ್ಸೋಕ್ಕೆ ರೆಡಿ ಆಯಿತು. ಎಲ್ಲರೂ ಹಾಗೆಯೇ ಕಾಯ್ತಾ ಇದ್ವಿ, ಹಾಲು ಉಕ್ತಾ ಇದೆಯಾ ಅಂತ ನೋಡಿಕೊಂಡು ಕಾಯ್ತಾ ಇದ್ವಿ.
ಬುಡಕ ಕಿಟಕಿಲಿ ಹೋಯ್ತದ ಬಿಡು, ಏನಿಲ್ಲ.
ದೇವ್ರ ಮುಂದಕ್ಕೆ ಎಲ್ಲ ರೀತಿಲಿ ಒಳ್ಳೇದು ಮಾಡಿಕೊಂಡು ಸಮೃದ್ಧಿಯಾಗಿ ಎಲ್ಲ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಿಂತಿದ್ವಿ ಹಾಲು ಉಕ್ಕೋ ಗಂಟ. ಕೆಲವೊಂದು ಮನೆಯಲ್ಲಿ ಇವಾಗ್ಲೂ ಗೃಹ ಪ್ರವೇಶದ ಟೈಮಲ್ಲಿ ಗ್ಯಾಸ್ ಸ್ಟವಲ್ಲೇ ಹಾಲು ಉಕ್ಕಿಸ್ತಾರೆ. ಆದರೆ ಕೆಲವೊಂದು ಕಡೆ ಹಿಂಗೆ ಇಟ್ಟಿಗೆ ಇಟ್ಟು ಒಲೆ ರೀತಿ ಮಾಡೇ ಹಾಲು ಉಕ್ಕಿಸ್ತಾರೆ. ಈ ಥರ ಮಾಡೋದು ಒಳ್ಳೆಯದು ಅಂತ ಅಂದ್ಕೊತೀನಿ. ಏಕೆಂದರೆ ಮೊದಲನೇ ಸತಿ ಮನೇಲಿ ಹಾಲು ಉಕ್ಕಿಸ್ತಾ ಇರೋದ್ರಿಂದ ಇಟ್ಟಿಗೆಗಳಿಟ್ಟು ಅದಕ್ಕೆ ಕಡ್ಡಿಗಳಿಟ್ಟು ಒಲೆ ಹಚ್ಚಿ ಅದರಿಂದ ಬರುವಂಥ ಶಾಖದಲ್ಲಿ ಹಾಲು ಉಕ್ಕೋದು ಅನ್ನೋದೈತಲ್ಲ, ಅದು ತುಂಬ ಒಳ್ಳೆಯದು. ಹಿಂದೆ ಎಲ್ಲ ಹೀಗೇ ಮಾಡ್ತಿದ್ದು, ಒಲೆಯಲ್ಲೇ ಹಾಲು ಉಕ್ಕಿಸ್ತಿದ್ರು.
ನಾಶವನ್ನು ಪಡಿಸ್ತಾನಂತೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಕರೆಕ್ಟಾಗಿ ಆ ಭಗವಂತನ ಸೇವೆ ಕರ್ತಕನಾಗಿ ಆ ಹರಕೆಯನ್ನು ತೀರಿಸುವ ಶಕ್ತಿ ನಿಮ್ಮಲ್ಲಿದ್ದರೆ, ಪಿತೃದೇವತೆಗಳಿಗೆ ಅನ್ನವನ್ನು ಹಾಕಿದರೆ ಮಾತ್ರ ನಿಮ್ಮ ಕಷ್ಟ ಕಾರ್ಪಣ್ಯವೆಲ್ಲ ಸ್ವರ್ಗಲೋಕಕ್ಕೆ ಸೇರುತ್ತದೆ ಅಂತ ಸತ್ಯನಾರಾಯಣ ಸ್ವಾಮಿ ನಾರದರಿಗೆ ಒಂದು ಮಾತು ಹೇಳಿರ್ತಾರೆ. ಆಗ ಹಾಗೆ ಆಗ್ಲಿ ಅಂತ ಒಂದು ಹಡಗನ್ನು ತರ್ತಾರೆ. ಸತ್ಯನಾರಾಯಣ ಸ್ವಾಮಿಯ ಪೂಜೆ ಪುನಸ್ಕಾರವನ್ನು ಮಾಡುವುದಿಲ್ಲ. ಕಾರಣ, ಆ ದೇಶಾಂತರ ಹೋಗಿ ವ್ಯಾಪಾರ ಮುಗಿಸಿಕೊಂಡು ಬಂದಿದ ಲಾಭದಲ್ಲಿ ಸತ್ಯನಾರಾಯಣ ಕಥೆಯನ್ನು ಮಾಡೋಣ ಅಂತ ಒಂದು ಹಡಗನ್ನು ತರ್ತಾರೆ. ಹಡಗಿಗೆ ಚಿನ್ನ ಬೆಳ್ಳಿಗಳನ್ನು ತುಂಬ್ತಾರೆ. ಅದರ ಮೇಲೆ ಎಲೆ ಬೆಳ್ಳಿಗಳನ್ನು ಹಾಸಿ ದೇಶಾಂತರ ಎಲೆ ಬೆಳ್ಳಿಗಳ ಹಾಸಿದ್ರೆ ಯಾರಾದ್ರೂ ನೋಡಲ್ಲ. ದೇಶಾಂತರ ವ್ಯಾಪಾರ.
ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗೋದು ಒಂದು ಹನ್ನೊಂದು ಗಂಟೆ ಆಯಿತು ಪೂಜೆ ಮುಗಿಯುವಷ್ಟೊತ್ತಿಗೆ. ಪೂಜೆ ಆಗುವಷ್ಟೊತ್ತಿಗೆ ನಾವೇನು ರೆಡಿ ಆಗೋಕ್ಕಾಗಿರಲಿಲ್ಲ, ಯಾಕಂದರೆ ಮಕ್ಳಿಗೆ ರೆಡಿ ಮಾಡಿ ನಾವು ರೆಡಿಯಾಗಿ ಎಲ್ಲ ಲೇಟ್ ಆಗಿಬಿಡ್ತು. ಪೂಜೆಗೆ ನಾವು ಕುತ್ಕೊಳ್ಳೋಕ್ಕೆ ಆಗಲಿಲ್ಲ, ಕತೆ ಕೇಳಿಕೊಂಡು ಸತ್ಯನಾರಾಯಣ ಸ್ವಾಮಿದು. ಪೂಜೆ ಮುಗಿಯೋಷ್ಟೊತ್ತೆಲ್ಲ ರೆಡಿಯಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ನಾವು ಮಕ್ಳಿಗೆಲ್ಲ ರೆಡಿ ಮಾಡಿ ನಾವು ರೆಡಿಯಾಗಿ ಫೋಟೋ ಎಲ್ಲ ತಗೊಂಡ್ವಿ. ಹಾಗೆಯೇ ಮಧ್ಯಾಹ್ನಕ್ಕೆ ನೆಂಟರುಗಳೆಲ್ಲ ಬರ್ತಾಯಿದ್ರು. ಇವರು ನಮ್ಮ ದಿವ್ಯವರ ಅತ್ತೆ ಮಾವ. ಇವರು ನಮ್ಮ ಅಮ್ಮರ ಊರ ಪಕ್ಕದಲ್ಲೇ ಊರು ಇವರು. ನಮಗೆ ನಾವು ಚಿಕ್ಕ ಹುಡುಗರಿಂದನೂ ಗೊತ್ತು ಇವ್ರು ನಮಗೆ, ಗೊತ್ತಿರೋ ರಿಲೇಷನ್ನೇ. ಇವರೇ ನೋಡಿಬಿಟ್ಟು ನನ್ನನ್ನು ನಮ್ಮ ಯಜಮಾನ್ರಿಗೆ ತೋರಿಸಿ ಮದುವೆ ಮಾಡಿಸಿದ್ದು. ಇವ್ರು ನೋಡಿ ನಮ್ಮ ಮನೆ ಮೊಮ್ಮಕ್ಕಳು ಫಸ್ಟು ಚೇತು ಮತ್ತು ಪುಟ್ಟಿ, ಗಗನು, ಋತ್ವಿಕ್, ತನು, ಮೋಕ್ಷ, ಅನು, ದೊಡ್ಡವರಿಂದ ಚಿಕ್ಕವ್ರ ಗಂಟ ನಿಲ್ಲಿಸಿ ಹಾಗೆ ಫೋಟೋ ತೆಗ್ಸಿದ್ವಿ. ಹಾಗೆಲ್ಲ ಆದಮೇಲೆ ಇನ್ನು ಮಧ್ಯಾಹ್ನಕ್ಕೆ ತಗ್ಯಮ್ಮ ದೇವರು ಮತ್ತು ಲಕ್ಷ್ಮೀ ದೇವಿ, ಆಂಜನೇಯ ಸ್ವಾಮಿ, ಕಾಲಭೈರವೇಶ್ವರ ಎಲ್ಲ ದೇವ್ರಿಗೂ ನೈವೇದ್ಯ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ನಮ್ಮ ಮನು ನೋಡಿ, ಅವಳು ಬೆಳಿಗ್ಗೆ ರೆಡಿಯಾದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಲು. ಮಧ್ಯಾಹ್ನ ಅಷ್ಟೊತ್ತಿಗೆ ಅವಳದು ಅವಳ ಮೇಕಪ್ ಎಲ್ಲನೇ ಹಾಳಾಗ್ಬಿಟ್ಟಿತ್ತು. ಮತ್ತೊಂದು ಸಲ ಲಿಪ್ಸ್ಟಿಕ್ ಹಾಕೊಳ್ಳೋದು, ಕೈಗೆಲ್ಲ ಅರಿಶಿನ ಹಾಕ್ಕೊಂಡು, ಮತ್ತು ಅವಳ ತಲೆ ಬೊಟ್ಟು ಉಬ್ಬತ್ರಕ್ಕೆ ಬರಬೇಕಂತೆ, ಅದು ಉಬ್ಬಿಂದ ಆ ಕಡೆ ಸೈಡ್ ಈ ಕಡೆ ಸೈಡ್ ಅಳ್ಳಾಡಬೇಕಂತೆ ಹಿಂಗೆ ಅಂದಾಗೆಲ್ಲ. ಅವಳಿಗೆ ಅದೊಂಥರ ಸ್ಟೈಲು. ಅಮ್ಮ ಈ ಥರ ಬರ್ಬೇಕು ನಿನಗೆ, ಮೇಲೆ ಹಾಕಬೇಡ ನೀನು, ಕೆಳಗಡೆ ಬರಬೇಕು, ನನಗೆ ಅದು ಕಾಣಿಸ್ಬೇಕು, ಹಿಂಗೆ ಅಂದಾಗ ನನಗೆ ಅದು ಕಾಣಬೇಕು ಅಂತಿದ್ಲು. ಮತ್ತು ವೇಲ್ನ ನಾನು ದಾವಣಿ ಥರ ಮಾಡಿ ಉಡ್ಸಿದ್ರೆ, ಅಮ್ಮ ಈ ಥರ ಬೇಡ ನನಗೆ ಚೂಡಿದಾರ ಥರ ಮಾಡು, ಒಂದು ಕಡೆ ಸಿಂಗಲ್ ಪಿನ್ ಮಾಡು. ಅಯ್ಯೋ ಅವಳು ಒಂದು ನಾನು ಹೇಳೋ ಥರ ಆಗಲ್ಲ, ಅವಳು ಹೆಂಗೆ ಹೇಳ್ತಾಳೆ ಆ ಥರನೇ ನಾನು ಉಡಿಸ್ಕೊಡ್ಬೇಕು ಅವಳಿಗೆ. ಹಾಗೆಯೇ ಬೆಳಿಗ್ಗೆ ಅಷ್ಟು ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಿದ್ಲು, ಮಧ್ಯಾಹ್ನ ಅಷ್ಟೊತ್ತಿಗೆ ಎಲ್ಲ ಆ ಥರ ಮಾಡ್ಕೊಂಡಿದ್ಲು. ನೀವೇ ನೋಡಿದ್ರಲ್ಲ, ಆ ಥರ ಆಗಿದ್ಲು. ಹಾಗೆಯೇ ಇವಾಗ ನೈವೇದ್ಯ ಎಲ್ಲ ರೆಡಿ ಮಾಡಿದರು. ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಎಲ್ಲ ಆದಮೇಲೆ, ನೈವೇದ್ಯ ಮಾಡಿದ್ದೆಲ್ಲ ಆದಮೇಲೆ ನಾವು ಎಲ್ಲ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನಮ್ಮನು ಊರಿಂದ ಬಂದಿದ್ದರು ಗೃಹ ಪ್ರವೇಶಕ್ಕೆ. ಇದೆಲ್ಲ ಆದಮೇಲೆ ಸಂಜೆಗೆ ಇನ್ನು ಮೂರು ಗಂಟೆ ಅಷ್ಟೊತ್ತಿಗೆ ದೇವರನ್ನೆಲ್ಲ ಕಳ್ಸೋಕ್ಕೆ ರೆಡಿ ಮಾಡ್ತಾಯಿದ್ವಿ. ದೇವ್ರು ಹೋಗೋಕ್ಕಿಂತ ಮುಂಚೆ ಮಡ್ಲಕ್ಕಿ ಎಲ್ಲ ಕೊಡಬೇಕು ಮನೆಯಿಂದ. ಅದಕ್ಕೆ ಅಕ್ಕ ಇವಾಗ ಮಡ್ಲಕ್ಕಿ ಇದು ಮಾಡ್ತಾಯಿದ್ದಾರೆ. ಸೀರೆ, ಕಾಯಿ, ಅಕ್ಕಿ ಮತ್ತು ಎಲೆ ಅಡಿಕೆ, ಕಾಣಿಕೆ ಎಲ್ಲ ಇಟ್ಟು ದೇವರಿಗೆ ಮಡ್ಲಕ್ಕಿ ಒಯ್ತಾಯಿದ್ದಾರೆ. ಹೂವು ಇದ್ದರೆ ಇಡಿ ಅಂತ ಹೇಳ್ತಾಯಿದ್ರು. ಹೂವು ನಾವು ಮಾರ್ಕೆಟಿಂದ ಬರುವಾಗ ಜಾಸ್ತಿನೇ ತೊಗೊಬಂದಿದ್ದು, ಹಾರಗಳಿದ್ದಾವೆ ಇನ್ನೂ ಒಂದು ನಾಲ್ಕೈದು ಅಂತ ಹೇಳಿದ್ರು. ಹಾಗಾಗಿ ತೊಗೊಬರುವಾಗ ಮೇಲಿದ್ದಾವೆ ಅಂತ ಹೇಳಿದಾಗ ಮೇಲಿಂದ ತೊಗೊಬಂದಿದ್ವಿ. ಹಾರಗಳನ್ನ ದೇವರಿಗೆಲ್ಲ ಹಾಕಿ.
ಅಕ್ಕ ಮಡ್ಲಕ್ಕಿ ಊದಾದ್ಮೇಲೆ ನಾವು ಐದು ಜನ ಮಡ್ಲಕ್ಕಿ ಊಯ್ಬೇಕು ಅಂತ ಹೇಳಿದ್ರು. ನಾವು ದಿವ್ಯಾ ಮತ್ತು ದೀಪಕ್ಕ ಅಂತ, ಮತ್ತು ಇನ್ನೊಬ್ಬರು ನಮ್ಮ ಮಂಜುಳಕ್ಕರ ವಾಗಿತ್ತಿ ಅನಿಸುತ್ತೆ, ಅವರು ಎಲ್ಲ ಸೇರಿ ಐದು ಜನ ಮಡ್ಲಕ್ಕಿ ಊದು. ಮಡ್ಲಕ್ಕಿ ಎಲ್ಲ ಊದಾದಮೇಲೆ ದೇವರಿಗೆ ಇಟ್ಟಿದ್ವಲ್ಲ ಕಾಯಿ, ಅಕ್ಕಿ, ಕಾಣಿಕೆ ಮತ್ತು ಎಲೆ ಅಡಿಕೆ ಅದೆಲ್ಲ ದೇವ್ರ ಹತ್ರ ಇಟ್ಟು ನಮಸ್ಕಾರ ಮಾಡಿಕೊಂಡೆ. ಇದೆಲ್ಲ ಆದಮೇಲೆ ದೇವರನ್ನು ಆಚೆ ಕಡೆ ಅಲ್ಲಿಂದ ಊರಲ್ಲಿ ಹಳ್ಳಿ ಮರ ಇರುತ್ತಲ್ಲ ಅಲ್ಲಿ ಮೆರವಣಿಗೆ ಮಾಡಿ ಮತ್ತು ಸ್ವಾಮುನೆಲ್ಲ ಕುಣಿಸಿ ಆಮೇಲೆ ದೇವರನ್ನು ಕಳಿಸೋದು. ಇವಾಗ ಎಲ್ಲನ ದೇವರೆಲ್ಲನೂ ಈಚೆ ಕಡೆ ಕರ್ಕೊಂಡು ದೇವ್ರು ಹೊತ್ಕೊಳ್ಳೋಕ್ಕೆ ಕಟ್ತಾರಲ್ಲ ಗಳಗಳು ಅನ್ಕೋತೀನಿ, ಅದು ಏನಂತಾರೋ ಗೊತ್ತಿಲ್ಲ. ಆ ಗಳಗಳೆಲ್ಲ ಕಟ್ಟಿ ಬಿಗಿಯಾಗಿ ಹಗ್ಗದಲ್ಲಿ ಟೈಟ್ ಮಾಡಿ ಬಿಗಿಯಾಗಿ ಕಟ್ತಾಯಿದ್ರು. ಏಕೆಂದರೆ ದೇವರು ಆ ಗಳಗಳ ಸಪೋರ್ಟ್ ಮೇಲೆ ಮೇಲೆ ನೀಟಾಗಿ ಸ್ಟ್ರೈಟಾಗಿ ಕುತ್ಕೋಬೇಕು. ಅದನ್ನೆಲ್ಲ ನೀಟಾಗಿ ಕೇರ್ಫುಲ್ಲಲ್ಲಿ ಕಟ್ಟಿ ಎಲ್ಲ ರೆಡಿ ಮಾಡಿಕೊಂಡ್ರು. ನೋಡಿ, ನಾಲ್ಕು ದೇವರುಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ವು. ಇದು ನಮ್ಮ ಅಮ್ಮರ ಮನೆ ಮನೆ ದೇವರು ಲಕ್ಷ್ಮೀ ದೇವಿ, ಮತ್ತು ಕಾಲಭೈರವೇಶ್ವರನು ನಮ್ಮನೆ ಮನೆ ದೇವರು ಕೂಡ ನಮ್ಮ ಅಮ್ಮರ ಮನೆ. ತಗ್ಗೆಮ್ಮ ದೇವರು ನಮ್ಮ ಮನೆ ಗ್ರಾಮ ದೇವತೆ, ನಮ್ಮೂರ ಗ್ರಾಮ ದೇವತೆ, ತುಂಬ ಶಕ್ತಿ ದೇವತೆ. ಮತ್ತು ತುಂಬ ನಂಬ್ತೀವಿ ನಾವು ಅವಳನ್ನು, ಅಷ್ಟೇ ಪವರ್ಫುಲ್ ದೇವರು. ಅದೆಲ್ಲ ದೇವ್ರನ್ನೆಲ್ಲ ರೆಡಿ ಮಾಡಿ ಹೊರಗಡೆ ಹೊತ್ಕೊಂಡಿದ್ರು. ಒಳಗಡೆ ಇವಾಗ ಸ್ವಾಮಿ ದೇವರು ಎಲ್ಲ ಮಂಗಳಾರತಿ ಮಾಡಿ ಎಲ್ಲರಿಗೂ ಮಂಗಳಾರತಿ ಕೊಟ್ಟು ಹೂವು ಪ್ರಸಾದ ಕೊಡ್ತಿದ್ರು. ಅದೆಲ್ಲ ಆದಮೇಲೆ ಅಲ್ಲಿ ಹಳ್ಳಿ ಮರದ ಹತ್ರ ಸ್ವಾಮಂಗೆ ಕುಣಿಯೋದಿರುತ್ತೆ.
ಫ್ರೆಂಡ್ಸ್, ಇವಾಗ ಸಂಜೆ ಟೈಮು, ದೇವ್ರನ್ನ ಕಳಿಸೋ ಟೈಮು. ಆವಾಗ ಹಳ್ಳಿ ಮರದ ಹತ್ರ ಸ್ವಾಮ ದೇವ್ರುಗಳು ಕುಣಿಯಂಥದ್ದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಎರಡು ಸೋಮಗಳು ಚೆನ್ನಾಗಿ ಕುಣಿದ್ದು, ನಮಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ನಾನಿಲ್ಲಿ ವಾಯ್ಸ್ ಓವರ್ ಏನೂ ಕೊಟ್ಟಿಲ್ಲ, ಒರ್ಜಿನಲ್ ವಿಡಿಯೋನೇ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ.